ನಿನ್ನ ಗೇರ್ ಬಾಕ್ಸಿನ ಹೊಡ್ಕೊಂಡೆಪ್ಪ, ಸಾವಕಾಶ ಬಾ. ಅಯ್ಯಯ್ಯೋ ಯವ್ವ, ನನ್ನ ಬೊಕ್ಕ ಹರಿತ್ರ, ಯವ್ವ ನನ್ನ ಬೊಕ್ಕ ಹರಿತ್ರ. ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ, ನಿನ್ನ ಕಣ್ಣಾಗರ ಕಾರ್ಪುಡ ತುಂಬಲಿ, ನಿನ್ನ ಲವರ್ ನಿನಗ ಸಿಗಲಿ. ಲೇ, ನಿನ್ನ ಕಣ್ಣಿನ ನೆತ್ತಿ ಮ್ಯಾಗ ಬಂದವಣ.
ಯಪ್ಪ, ಯವ್ವ, ನನ್ನ ಬಂಗಾರದಂತ ಗುಣಿನ ಮುರಿತು.
ಸಮಾಧಾನ.
ನನ್ನ ಗುಣಿನ ಮುರಿದಲ್ಲ.
ನೀ ಏನ್ ಈಗ ಕುದುರೆ ಜಡ್ಡಿ ಎರ್ಸಾಕತ್ತೆ ನಮ್ಗ? ಅವಂಗ ಏರೈತಿ ಈಗ. ಹಾ. ಏ ದೋಸ್ತ, ನಿಂದ ಗುಣಿ ಮುರಿತ ಏನು ಪಣಿ ಮುರಿತ ಇಲ್ಲಿ ನೋಡೋಣ.
ತೋಗಾರ ಹುಡುಗಿ.
ಕೈ ಬಿಡು. ನಿನ್ನ ಗುಣಿ ನಾ ಏನು ಮಾಡೋಲ್ಲ, ಹಿಡ್ಕೊಂಡು ನಿಂದಿರ್ತೀನಿ ಬೆಳತನಕ ಇವತ್ತು. ಅಲ್ಲ ಮಾಮ, ಎಷ್ಟು ಬಿರುಸೈತಿ ನಿನ್ನ ಗುಣಿ ಅಂತೀನಿ. ಈ ನಿನ್ನ ಗುಣಿ ಹೆಂಗ ಮುರಿತೈತಪ್ಪ ಅಂತೀನ.
ಎಬಸ್ ಎಬಸ.
ಹಿಂಗ ನನ್ನ ಗುಡಿ ಹಿಡಿದು ಸೌರಾಕ್ ಹೋಗಬೇಡ ನನ್ನ ಚಿನ್ನ.
ಯಾಕೆ ಕರೆಂಟ್ ಪಾಸ್ ಆಗವಲ್ದನ?
ಈ ಜಂಬಿಗಿ ಮಾವನ ಗುಣಿ ಬಾಳ ಬಿರ್ಸೈತ್ ನೋಡ ಹುಡುಗಿ. ಒಮ್ಮೆ ಕೈಯಾಗ ಎತ್ತಿ ಜಾಡಿಸಿ ಹೊಡ್ಯಾಕ ಸ್ಟಾರ್ಟ್ ಮಾಡಿನಿ ಅಂತ ತಿಳ್ಕೊ.
ಹಾ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಬಂದಿದ್ದ ಜಾಡ್ಸಾಕ್ ತಡ್ಕೊರ ಒಂದಿಟ್ಟು ಅವ ಎಬಸಾಕತ್ತಾನ ಈಗ.
ನಿನ್ನ ಮುಂದಿನ ಎರಡು ಟನಕ್ ಟನಕ್ ಅಂತ ಜಿಗಿತಾವ ನೋಡ ಹುಡುಗಿ.
ಈ ಮಗ ಇಟ್ಟು ಬಿರುಸ್ನಾಗ ಹೊಡ್ಯಾಕತ್ತಾನಂದ್ರ ಪಕ್ಕ ಇವ ಮಿಯಾ ಖಲೀಫ್ರ ದೊಡ್ಡಪ್ಪನ ಇರ್ಬೇಕ ಇವ. ಅದಕ್ಕೆ ಈ ನಮ್ಮನೆ ಬಿರುಸ್ನಾಗ ಹೊಡ್ಯಾಕತ್ತಾನ ಇವ. ಏ ಏ, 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 ಏನ್ರಿ ಅವು ಟನಕ್ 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 ಜಿಗಿಯೋ ಮುಂದಿನವು?
ಬಂಡಿಗೆ ಹುಡಿದು ಜೋಡಿ ಎತ್ಕೊಳ ಹುಡುಗಿ.
ಅಯ್ಯೋ ಅಯ್ಯ, ಎತ್ತುಗಳ ನಾ ಬ್ಯಾರೆ ಏನ ತಿಳ್ಕೊಂಡಿದ್ದೆ.
ತಪ್ಪು ತಿಳ್ಕೊಬೇಡ ಹುಡುಗಿ.
ಆ.
ಗಟ್ಟಿ ಮಾಡ್ಕೋ ನೀನು ಗುಂಡಿಗಿ. ಈ ಜೋಡ್ ಎತ್ಕೊಳ ಎಂಬ ಸೇರಿದ ಪ್ರೀತಿ ಬಂಡಿಗೆ. ನಿನ್ನ ನೋಡಿ ನನ್ನ ಹೋರಿ ಯಾಕೋ ಮುಷ್ಕ್ಯಾಡಕತೈತೆ.
ಅಲ್ಲಲ್ಲಿ ಒಂಟು ಗುಂಡಿಗಿರೋ ಹುಡುಗ ನೀನು ಡಬಲ್ ಮೀನಿಂಗ್ ಹೊಡಿಬೇಕಾರ, ಇನ್ನು ಡಬಲ್ ಗುಂಡಿಗಿರೋ ಹುಡುಗಿ ನಾನು ನಾ ಏನಾರ ಹೊಡೆದ ಆಯ್ತು, ಬೆಳತನಕ ಐತಿ, ತಡ್ಕೊ ಒಂದಿಟ್ಟು ಈಗ ಬಂದೀನಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಡಬಲ್ ಗುಂಡಿಗಿರೋ ಹುಡುಗಿ ನಾನು, ನಾ ಏನಾರ ಡೈಲಾಗ್ ಹೊಡೆದ್ನಿ ಅಂದ್ರ ಅವನವನ ಮಿಂಚು ಹೊಡಿಸಿ ಮಳಿನ ತರಿಸಿ ಬಿಡ್ತೀನಿ.
ನಿನಗ ಡಬಲ್ ಹಾರ್ನಿದ್ರ ಏನಾತ ಹುಡುಗಿ?
ಹಾ.
ನಿನ್ನ ಡಬಲ್ ಹಾರ್ನ್ ಹಿಡಿದು ಹೊಡಿಯು ಗಂಡ ಗಬರು ನಾನ.
ಅಯ್ಯಯ್ಯಯ್ಯಯ್ಯ.
ನಾ ಪಕ್ಕ ಡ್ರೈವರ್ ಅದನ ಹುಡುಗಿ.
ಹಾ.
ಯಾಕಂದ್ರ ನಾನು ನಿನ್ನ ಗಾಡಿ ಗೇರ್ ಹಾಕಿ ಒಮ್ಮೆ ಸ್ಟಾರ್ಟ್ ಮಾಡಿ ನಿನ್ನ ಗ್ಯಾರೇಜ್ ಒಳಗೆ ಬಿಟ್ನೆ ತಿಳ್ಕೊ, ನಿನ್ನ ಗಾಡಿ ತಾನ ಎವರೇಜ್ ಕೊಡ್ತೈತಿ ನೋಡ ಹುಡುಗಿ.
ಅವನವನ ಹಿಂಗ ಗೇರ್ ಹಾಕಿ ಹಾಕಿ ಊರಾಗ ಎಟ್ಟ ಮನೆ ದೀಪ ಹಚ್ಚಿನ ಯಾರಿಗ್ ಗೊತ್ತ ಮಗ ಅಂತೀನಿ ನಾನು. ದೋಸ್ತ, ಬಾಳ್ ಹಾಕಿ ಹೊಡಿಬೇಡ ಡಬಲ್ ಮೀನಿಂಗ್. ನಾ ಹಾಕಿದ್ರ ನಿನಗೊಂದು ತಲಿ ಮನಿಂಗ್ ಹೊಕ್ಕೈತಿ ನಿನ್ನ ತಲೆಯಾಗಿ ಶೈನಿಂಗ್.
ಕುರ್ಕುರಿ ಅದಾವೇನ್ರಿ?
ಹೋಗ್ಲಿ ಬಿಡ ಬಂಗಾರಿ, ಹತ್ತು ಬಾರ ಈ ರೈತನ ಅಂಬಾರಿ.
ಹಾ ಹತ್ತಿನ ತಡ್ಕೊ ಒಂದಿಟ್ಟು ಅವ ಎಬಸಾಕತ್ತಾನ ಈಗ.
ಹತ್ತು ಬಾರ ಹೋಗ್ಲಿ ಬಿಡ ಬಂಗಾರಿ, ಹತ್ತು ಬಾ ಈ ರೈತನ ಅಂಬಾರಿ.
ಹಾ ನಿನ್ನ ಹೆಸರೇನ?
ನಿನ್ನ ಹೆಸರ ನನ್ನ ಹೆಸರು ಹೇಳ್ತಾನೆ ಕೇಳ ಬಂಗಾರಿ.
ಹಾ
ಆಂಟಿಗಳು ಬರ್ಮಪ್ಪ ಅಂತ ಕರೀತಾರ, ಅಂಕಲ್ಗಳು ಬರ್ಮಪ್ಪ ಬಹದ್ದೂರ್ ಅಂತ ಕರೀತಾರ.
ಹಾ ಹಾ
ಅದ್ರಾಗ ನಿನ್ನಂತ ಫಿಗರ್ಗಳ
ಹಾ
ಬರ್ಮು ಮಾಮ ಬರ್ಮು ಮಾಮ ಅಂತ ಕರೀತಾರ ನೋಡ ಹುಡುಗಿ.
ಏನ್ ಬಾಯಾಗ ಹಲ್ಲಿಲ್ಲ ಮುದುಕಿರಿ ಏನಂತ ಕರೀತಾರ? ಜೋಗೆ ಅಲ್ಲ, ನಾನಲ್ಲ, ಮುಂದ್ ಕುಂತಾರ ಅನ್ನಕತ್ತಾರ, ನಾನಲ್ಲಪ್ಪ.
ಜೋ
ನಾ ನಿಮ್ ತಂಗಿದ್ದಂಗ ಒಳ ತಪ್ಪತ್ತಲ್ಲ.
ಬರ್ಮಪ್ಪ ಬಹದ್ದೂರ್ ಅಂತ ಕರೀತಾರ. ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ಈ ಊರಾಗ ರಂಗೇಗೌಡ್ರ ಕೈಯಾಗ ಕಾರ್ಕೊಂಡು ಕೆಲಸ ಮಾಡ್ತಾನೆ ಗೊತ್ತನ್ರಿ, ಭುಜಂಗ ಶೆಟ್ಟಿ. ಭುಜಂಗ ಶೆಟ್ಟಿ ಮಗಳು ಬಸಂತಿ ಅಂತ ನೋಡ್ರಿ ನನ್ನ ಹೆಸರು.
ಬರ್ಮು ಜೊತೆ ಬಸಂತಿ ಜೋಡಿ ಐತ್ ನೋಡ ಹೆಸರ. ಕಣ್ಣಾಗ ಕೊಡಬೇಡ ಕೊಟ್ನಿ ಲುಕ್, ನನ್ನ ದೇಹ ಐತಿ ಈ ಕಬ್ಬಿಣದಂತ ಉಕ್ಕ. ಎಲ್ಲಿ ಹರಿದೈತಿ ತೋರ್ಸ್ರು ನಿನ್ನ ನೋಟ್ಬುಕ್ಕ.
ನನ್ನ ಬುಕ್ಕ ನೋಡು ಹೆಂಗ ಹರ್ದೈತ್ ನೋಡ್ ನನ್ನ ಬುಕ್.
ವಾರೇ ವಾ, ಮ್ಯಾಗಿಂದ ಈ ನಮ್ನಿ.
ಅಲ್ಲ ತಡಿ, ಊಟರ ಮಾಡಿ ಇಲ್ಲಿ ಸ್ವಲ್ಪ ಜೋರ್ಸೆ ಗಟ್ಟಿಸಿ ಹೇಳು ಒಂದಿಟ್ಟು. ಅವ್ರ ಮುಂದ್ ಕುಂತಾರ ಹೊಯ್ಕೋಬೇಕ ನಮ್ಮ ಹೆಸರ್ಲೆ. ಗಟ್ಟಿಸಿ ಹೇಳು. ತಡಿ, ಅವಂಗ ಇನ್ನೂ ಕರೆಂಟ್ ಪಾಸ್ ತಡಿ, ನಾ ಪಾಸ್ ಮಾಡ್ತೀನಿ ತಡ್ಕೊ ಒಂದಿಟ್ಟು. ನಿನ್ ಎಬಸ್ತೀನಿ ನಾನು. ಹಾ, ಈಗ ಪಾಸ್ ಆಗಾಕತ್ತ ಅವಂಗ. ಬೆಳತನಕ ಇಟ್ಟ ಹಿಡ್ಕೊ, ಬಿಡಾಕ್ ಹೋಗ್ಬೇಡ. ಏನು ಬೆಳಿಗ್ಗೆ 6 ಗಂಟೆ ಮಟ್ಟ ನಾ ನಿಮ್ ಸೊಸಿ, 6 ಗಂಟೆ ಆದ್ಮೇಲೆ ನಮ್ಮ ತಂಗಿ, ನೀ ನಮ್ಮ ಅಣ್ಣ ಇದ್ದಂಗ, ಹೌದಿಲ್ಲ?
ಓಕೆ ಓಕೆ,
ಹಾ ತಡಿ, ನಿನಗೆ ಈ ಕರೆಂಟ್ ಪಾಸ್ ಅಂದ್ರೆ ನಿಂದು ಬ್ಯಾಟ್ರಿ ಚಾರ್ಜ್ ಆಗ್ಬೇಕು ಒಂದಿಟ್ಟು, ಅಂದ್ರೆ ಗಟ್ಟಿ ಶೋರ್ಬೇಕು ಅವೆಲ್ಲ ಮಾತು.
ತಣ್ಣಗಾಗಿರೇನ್ರಿ?
ಹ್ಞೂ ಜುನಾ ಸಾಕತ್ತೈತಿ. ಎಬಸ್ಲೆ ಮಮ್ಮ ಮಮ ಮಾಮ ಚಂದ ಮಾಮ ಮಾಮ ಮಾಮ. ಅಲ್ಲ, ಇವನ್ ಬ್ಯಾಟ್ರಿ ಚಾರ್ಜ್ ಆಗ್ಲ ನಾ ಎಬಸಕತ್ರ ಅಲ್ಲೇ ತಾಳ ಹಾಕಾಕತ್ತಾನ. ನಿದ್ದಿಗಿದ್ದ ಬಂತಾನ ಮಮ್ಮ.
ಇಲ್ಲಪ್ಪ.
ತಗೋ ನೋಡ್ ನನ್ನ ಬುಕ್ ಹೆಂಗರ್ದೈತಿ ನೋಡ್.
ಅಲ್ಲ ಹುಡುಗಿ, ಮ್ಯಾಗಿಂದ ನೋಡಾಕ ಇಷ್ಟ್ ಮಸ್ತ್ ಐತಿ, ಇನ್ನು ಒಳಗಿನ ಪೇಜದ ಒಳಗೆ ಹೆಂಗಿರಬಾರ್ದು
ಹ್ಮ್ ಏ ಹೆಂಗಿರ್ತಾವ? ಎಲ್ಲಾರು ಹೆಂಗಿರ್ತಾವ? ಬುಕ್ ಹಂಗ ಇರ್ತೈತಿ, ಮತ್ ಬ್ಯಾರೆ ಏನಾರ ಇರ್ತತನ?
ನೋಡ ಹುಡುಗಿ. 100 ಪೇಜಿನ ನೋಟ್ಬುಕ್ಕ ಒಂದ್ ಸ್ವಲ್ಪ ಸಣ್ಣ ಇರ್ತೈತೆ, 200 ಪೇಜಿನ ನೋಟ್ಬುಕ್ಕ ಒಂದ್ ಸ್ವಲ್ಪ ದಮ್ ಇರ್ತೈತಿ.
ನೋಡ್ ದೋಸ್ತ, ನಾ 10ನೇ ಸಾಲಿ ಕಲಿಯುವಾಗ ನಿನ್ನ ಸಮಾಜ ವಿಜ್ಞಾನ ಬೋಧನೆ ಎಲ್ಲ ಜಾಸ್ತಿ ಇರ್ತಿತ್ತು, ಅದಕ್ಕೆ ಅವಾಗ ಸಣ್ಣ ಬುಕ್ ಇತ್ತು. ಈಗ ನಾನು ಕಾಲೇಜ್ಗೆ ಹೊಂಟೀನಿ, ಅದಕ್ಕ ಜಾಸ್ತಿ ಇರ್ತೈತಿ ನಾಲೆಜ್ ಇರ್ತೈತೆ ಅಂತೇಳಿ ಒಂದು ದೊಡ್ಡ ಕಿಂಗ್ ಸೈಜ್ ಬುಕ್ ತಗೊಂಡೇನಿ ನೋಡು ಹುಡುಗ.
ಇನ್ನು
ಇದು ನಿಮ್ ನೋಡಾಕ ಮಸ್ತ್ ಐತಿ ನಿಮ್ಮ ನೋಟ್ಬುಕ್. ಇನ್ನೂ ಯಾರೂ ಬರ್ದಿಲ್ಲೇನು ನಿಮ್ಮ ಬುಕ್ದಾಗ?
ಅಯ್ಯಯ್ಯೋ ಮಾವ, ನಂದು ಇನ್ನು ಬುಕ್ ಬಾಳ ಫ್ರೆಶ್ ಐತಿ.
ಮೇಡಮ್ ಮಾರ.
ಹೇಳ್ರಿ ಅಣ್ಣಾರ, ಮುಂದೆ ಹೇಳ್ರಿ. ಇವು ನನಗಪ್ಪ ನಮ್ ನೋಡ್ರಿ ಮಮ್ಮರ, ಇದು ಇನ್ನೂ ಭಾಳ ಫ್ರೆಶ್ ಐತಿ. ಯಾವ ಹುಡುಗರ ಕೈಯಾಗೂ ನನ್ ಪೆನ್ ಕೊಟ್ಟಿಲ್ಲ. ಯಾಕಂದ್ರ ಯಾವ ಹುಡುಗರು ಇದನ್ನ ಚಾನ್ಸ ಕೊಟ್ಟಿಲ್ಲ ಬರ್ಯಾಕ, ಗೊತ್ತನು?
ನನಗೊಂದು ಚಾನ್ಸ್ ಕೊಟ್ ನೋಡ್ರಿ. ನನಗೊಂದು ಚಾನ್ಸ್ ಕೊಟ್ ನೋಡ್ರಿ, ನಿಮ್ಮ ನಡುವಿನ ಪೇಜಿನ ಒಳಗ ನನ್ನ ಪೆನ್ನಿಲೆ ABCD ಅಕ್ಷರ ಬರ್ಯಾಕ ಸ್ಟಾರ್ಟ್ ಮಾಡಿನೇ ತಿಳ್ಕಾರ ಹುಡುಗಿ, ನಿನ್ನ ಬುಕ್ಕನ ತುಂಬಿ ಹೋಕತ್ ನೋಡ.
ಅವನವನು ಸೈಡ್ ನಿಂತು ನೋಡಿದ್ರ ಮಗ ಜಾನ್ಸಿನ ಕಣ್ಣ ಕಾಣಕತ್ತಾನ. ಯಾಕ ನಮಗೆ ಇವತ್ತು ಅಲ್ರಿ, ಮಗಗ ಸಡ್ಲ ಕೊಟ್ರ ಅವನವನು ನಡಬರ್ಕ ಕುಂದ್ರಂಗ ಅದ ಈ ಮಗ ಅಂತಿನ.
ನೀ ನನಗೊಂದು ಚಾನ್ಸ್ ಕೊಟ್ ನೋಡ ಹುಡುಗಿ, ನಿನಗ ಬರ್ಸ್ತನು ಮೋಡ, ಹಕ್ಕಿ ಸೇರಿದಂಗ ಗೂಡ, ಹಾಗಂತ ಕುಣಿತ ಬಾರಿ ನನ್ನ ಪ್ರೇಮದ ಚಿನ್ಮುನಿ.
ಅಲ್ಲ, ನೀ ಬಂದ ಸುಟ್ಟು ಇಟ್ಯಾಕ್ ನರ್ವಸ್ ಆಗಿ? ಮಾಮ ಮಾಮ, ಇಟ್ಯಾಕ್ ಹೆದರಾಕತ್ತಿ?
ಎಬಸ್ ಎಬಸ.
ಇಟ್ಯಾಕ್ ಹೆದರಾಕತ್ತಿ ಅದನ್ನ ಹೇಳು. ಯಾಕೆ ಲವ್ ಬ್ರೇಕಪ್ ಆಗೈತೆನ? ಹೊಯ್ಕೊಂತ ಹೋಗ್ಯಾಳ?
ಇಲ್ಲ ಇಲ್ರಿ, ನಮ್ದ್ಯಾಕಾಕತ್ರಿ, ಹೋದ್ರ ಹೋಲ್ರಿ.
ಹೋಗ್ಲಿ ಬಿಡಿ, ಆಕಿ ಹೊಯ್ಕೊಂತ ಹೋದ್ರ ಅಲ್ಲಿ ಆಕಿ ಹೋದ್ರೆ ಇನ್ನೊಬೇಕೆ ಅಂತ ತಿಳ್ಕೊಬೇಕು.
ಹೌದು,
ಹಂಗ ಇರ್ಬೇಕು ಈಗಿನ ಕಾಲದಾಗ. ಮಾಮ, ಇದ ಹುರುಪನ್ಯಾಗ
ಹೋಗಿಲ್ಲ ಹಂಗಾದ್ರೆ
ಏನ್ ಏನ್ ಹೋಗೇನು
ಬ್ರೇಕ್ ಡ್ಯಾನ್ಸ್.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಜಾಡ್ಸೋಕಿನ ಮುಂಚಕ ನಮ್ಮ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ರಿ. ಹೊತ್ತು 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 ಪುಗ್ಗ ಮಾರೋರ್ ಮನಿಗ್ ಹೋದ್ರ ಹೊಡೆದ್ರು ಹೊಡೆದ್ರು ಹೆಂಗ್ ಹೊಡೆದ್ರು ಅವನವನು ಅಂಕಲ್ ಮಕ್ಳಿಗೆ ಹಂಗ ಹೊಡಿಬೇಕ. ಏನಾಯ್ತ್ರ ನಮ್ಮ RCB team qualify ಆಗೈತಿ. ಕಪ್ಪು ಹೊಡಿಲಿ ಬಿಡಿಲಿ ಹೆಂಗ ಹೋಗ್ಯಾರ, ಕಪ್ಪು ತಂದ ತರ್ತಾರ, ತಲೆ ಕೆಡಿಸ್ಕೊಳಂಗಿಲ್ಲ. ಈ ಸಲನು ಕಪ್ಪು ನಮ್ದೈತಿ, ಮುಂದಿನ ಸಲ ಕಪ್ಪುನು ನಮ್ದೈತಿ. ಜೈ RCB.
ಈಗ ಶಕ್ತಿ ನಿಮ್ಮಲ್ಲಿಲ್ಲ.
ಉಟ್ರ ಪ್ಯಾಂಟ್ಸ್ ಇಂದ್ರ ಹಾಕಿ ಗುಮಿಸೆ ಬಿಡ್ತೀನಿ ಅಲ್ಲಿ. ಶಕ್ತಿ ಇಲ್ಲ ಅಂದೆ ಅಂದ್ರ. ಮಾಮ, ನೀನು RCB team ಅಣ್ಣ? ಯಪ್ಪ ದೊಡ್ಡಪ್ಪ ಅಲ್ಲ ಮತ್ತು ಮಾಮ ಅಲ್ಲ ಎಚ್ಚರಾಗವಲ್ಲ, ಮತ್ತೆ ಅದಕ್ಕೆ ನಿನಗೆ ಯಾವಾಗ ಅವಾಗ ಎಚ್ಚರಾಗಿಸ್ಬೇಕು ನಿನಗ.
ಮಾಮ
ಅಲ್ಲ ಮಾಮ, ಭಾರಿ ಹಂಪರಿಂಗ್ ಹೊಡ್ಯಾಕತ್ತಿದ್ದೆಲ್ಲ, IPL ಹಂಪರ್ ಆಗಿದ್ದೇನು?
ಇಲ್ರಿ.
ಕುರ್ಕುರಿ ಅದಾವೇನ್ರಿ?
ಚೀಪ್ಸ್ ಅದಾವ ಹೊಡ್ಡಿ ಹೆಂಗಂದ್ರ ಮಾಮ ಬಿಡಬೇಡ.
ನಾ ಡ್ರೈವರ, ನೀ ನನ್ನ ಲವರ. ನಾ ಡ್ರೈವರ, ನೀ ನನ್ನ ಲವರ. ಆಗ್ಯಾಳ ದೂರ, ಆಗ್ಯಾಳ ದೂರ.
ಎಬಸ್ ಎಬಸ.
ಕಿಚ್ಕಿರಿಗಿರಿಯ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಬಾರೆ ನನ್ನ ಬಂಗಾರಿ, ಹೋಗಬ್ಯಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಶಾಲೆಗ ಬೈತನ ಮಾಸ್ತರ, ನಿನ್ನ ಎದಿ ಸಿಳಿರ, ಎರಡಕ್ಷರಲ ನಿನ್ನ ಹತ್ತಿರ. ಏ ಮಗನ, ಎರಡಕ್ಷರಲ ನಿನ್ನ ಹತ್ತಿರ. ಪ್ರೀತಿಯನ್ನೋ ಅಕ್ಷರ, ಎದೆಗ ಬಿತ್ತಿ ಬಂಗಾರ, ಇರುತ್ತನ ಮರುಗುಲ್ಲ ಉಸಿರ, ಉಳಿತ ಹೋದಾಗಿನ ಮುಂದ ಜರ ಮರ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಕಲಿವಾಗ ಸಾಲಿ, ಸಣ್ಣಕ್ಕಿ ಬಾಲಿ, ಕೆಡಿಸಿದಿ ತೇಲಿ, ಪ್ರೀತ್ಯಾಗ ಚಾಲಿ, ನನ್ನ ಪಾಕಿಟ ಖಾಲಿ, ಬಡಿಸಿದಿ ಪ್ರೀತ್ಯಾಗ ಜೋಲಿ. ಕಲಿವಾಗ ಸಾಲಿ, ಸಣ್ಣಕ್ಕಿ ಬಾಲಿ, ಕೆಡಿಸಿದಿ ತೇಲಿ, ಪ್ರೀತ್ಯಾಗ ಚಾಲಿ, ನನ್ನ ಪಾಕಿಟ ಖಾಲಿ, ಬಡಿಸಿದಿ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ.
ಹುಡುಗ್ಯಾರ ನಂಬ್ಯಾಡಿ ಗೆಳೆಯರ, ಹುಡುಗ್ಯಾರ ಸೋಮಾರ. ಎಸನ್ನು ಅಕ್ಷರ ಹಗಲಿಲ್ಲ ಆಸರ ಮಾಡೈತ ದೂರ. ಸರಿಯಿಲ್ಲ ಹುಡುಗ್ಯಾರ ನಂಬ್ಯಾಡಿ ಗೆಳೆಯರ, ಹುಡುಗ್ಯಾರ ಸೋಮಾರ. ನಾ ಡ್ರೈವರ, ನೀನು ಲವರ. ನಾ ಡ್ರೈವರ, ನೀನು ಲವರ. ಆ ಗೆಳದೂರ, ಆ ಗೆಳದೂರ. ಲ ಲ ಲ ಲ, ಲ ಲ ಲ ಲ.